ಭಾರತೀಯ ವಿದ್ಯಾರ್ಥಿಗಳಿಗೆ ವಿದೇಶದ ಮೋಹ ಏಕೆ? ಇದಕ್ಕೆ ಸಂಬಂಧಿಸಿದಂತೆ ಆಗಸ್ಟ್ 24 ಮತ್ತು 25ರಂದು ಮೈಸೂರಿನ ಈದ್ಗಾ ಮೈದಾನದಲ್ಲಿ ಎಸ್ಎಸ್ಎಫ್ ನೇತೃತ್ವದಲ್ಲಿ ಕ್ಯಾಂಪಸ್ ಕಾನ್ಫರೆನ್ಸ್ ಮೂಲಕ ಸಮಗ್ರ ಚರ್ಚೆ. ರಾಜ್ಯಾಧ್ಯಕ್ಷರು ಎಸ್ಎಸ್ಎಫ್ ಕರ್ನಾಟಕ, ಮೈಸೂರು. ಇತ್ತೀಚೆಗಷ್ಟೇ ಅಮೆರಿಕದ ಸಿಯೋಜನ್ ಎಂಬ ಪ್ರದೇಶದಲ್ಲಿ ಭಾರತದ ಮಗು ಅಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಯ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಮೃತಗೊಂಡಿದ್ದು, ಅದನ್ನು ಲೆಕ್ಕಿಸದೆ ಬುದಾಕೊಂಡ ಬಾಲಕಿಯ ಕುಟುಂಬಕ್ಕೆ $11,000 ಹಣವನ್ನ ಅಲ್ಲಿನ ನಗರ ಆಡಳಿತ ನೀಡಿದರೆ ಸಾಕು ಎಂಬ ಹೇಳಿಕೆಯನ್ನ ಗಮನಿಸಿದರೆ ವಿದೇಶದಲ್ಲಿರುವ ವಿದ್ಯಾರ್ಥಿಗಳನ್ನು ಅಲ್ಲಿನ ಅಧಿಕಾರಿ ವರ್ಗದವರು ಎಷ್ಟು ಕೀಳಾಗಿ ತುಚ್ಛಾಗಿ ಕಾಣುತ್ತಾರೆ ಎಂಬುದಕ್ಕೆ ಮೇಲಿನ ಘಟನೆ ಸಾಕ್ಷಿಯಾಗಿದೆ. ಇಂತಹ ಪ್ರಕರಣಗಳು ಅಲ್ಲಿ ನಡೆಯುವುದು ಹೊಸದೇನಲ್ಲ. ಒಟ್ಟಾರೆ ಭಾರತದಿಂದ ಇದುವರೆಗೂ 13 ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗಕ್ಕಾಗಿ ಹೋಗಿದ್ದಾರೆ. ಅದರಲ್ಲಿ ಕಳೆದ 5 ವರ್ಷದಿಂದ 533 ವಿದ್ಯಾರ್ಥಿಗಳು ವಿವಿಧ ಕಾರಣಗಳಿಂದ ಮರಣ ಹೊಂದಿದ್ದಾರೆ. ಇದಕ್ಕೆ ಧರ್ಮದಂತೆ ವಿಷಬೀಜ ಬಿತ್ತುವುದು ಅಲ್ಲಿನ ಆ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ವಿದ್ಯಾರ್ಥಿಗಳು ವಿದೇಶದ ವ್ಯಾಮೋಹ ತೊರೆದು ಭಾರತದಲ್ಲಿ ವ್ಯಾಸಂಗ ಮಾಡುವಂತೆ ಮೈಸೂರಿನ ಧರ್ಮಗುರುಗಳು ಕರೆ ನೀಡುವುದರ ಮೂಲಕ ಇದಕ್ಕೆ ಸಂಬಂಧಿಸಿದಂತೆ ಆಗಸ್ಟ್ 24 ಮತ್ತು 25ರಂದು ಮೈಸೂರಿನ ಈದ್ಗಾ ಮೈದಾನದಲ್ಲಿ ಕ್ಯಾಂಪಸ್ ಕಾನ್ಫರೆನ್ಸ್ ನಡೆಸಲಾಗುತ್ತಿದ್ದು, ಇಲ್ಲಿ ಈ ಕುರಿತಂತೆ ಸಮಗ್ರ ಚರ್ಚೆ ನಡೆಸಲಾಗುವುದೆಂದು ತಿಳಿಸಿದ್ದಾರೆ.
ಅಮೆರಿಕಾದ ಸಿಯಾಟಲ್ ನಗರದಲ್ಲಿ 26 ವಯಸ್ಸು ಪ್ರಾಯವಿರುವ ಜಾಹ್ನವಿ ಕಂಡುಲ ಎಂಬ ಭಾರತೀಯ ವಿದ್ಯಾರ್ಥಿನಿಯೊಬ್ಬಳು ಪೊಲೀಸ್ ಅಧಿಕಾರಿಯೊಬ್ಬರ ವಾಹನ ಡಿಕ್ಕಿಯಾಗಿ ಮರಣ ಹೊಂದುತ್ತಾಳೆ. ಮೃತ ಶರೀರವನ್ನು ನೋಡಿಯೂ ಕೂಡ ಆ ಪೊಲೀಸ್ ಅಧಿಕಾರಿ ಹೇಳುತ್ತಾರೆ, $11,000 ನಗರಾಡಳಿತ ಕೊಟ್ಟರೆ ಸಾಕು, ಎಲ್ಲ ಕೂಡ ಮುಗಿದು ಹೋಗುತ್ತದೆ. ಭಾರತೀಯರನ್ನು ಕೀಳಾಗಿ ಕಾಣುವ, ತುಚ್ಛವಾಗಿ ಕಾಣುವ ಈ ಪ್ರಸಂಗಗಳು ಇದು ಮೊದಲೇನೂ ಅಲ್ಲ. ಆದರೂ ಕೂಡ 13 ಲಕ್ಷದಷ್ಟು ಭಾರತೀಯ ವಿದ್ಯಾರ್ಥಿಗಳಿವತ್ತು ವಿದೇಶಿ ಯೂನಿವರ್ಸಿಟಿಗಳಲ್ಲಿ ಕಲಿಯುತ್ತಾ ಇದ್ದಾರೆ. ಈ ಒಂದು 5 ವರ್ಷದಲ್ಲಿ ಮಾತ್ರ 533 ಮಂದಿ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಮರಣ ಹೊಂದಿದ್ದಾರೆ ಎಂದು ಲೆಕ್ಕಗಳು ನಮಗೆ ಹೇಳಿಕೊಡ್ತಾ ಇದೆ. ಇಷ್ಟೆಲ್ಲ ಕಷ್ಟವಿದ್ದರೂ ಕೂಡ ಯಾತಕ್ಕೆ ಬೇಕಾಗಿ ವಿದ್ಯಾರ್ಥಿಗಳು ವಿದೇಶಿ ಯೂನಿವರ್ಸಿಟಿಗಳನ್ನು ಆಯ್ಕೆ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಗಂಭೀರವಾದ ಚರ್ಚೆಗಳು ಖಂಡಿತವಾಗಿಯೂ ಅಗತ್ಯವಿದೆ. ಹೇರಳವಾದ ವಿದ್ಯಾಭ್ಯಾಸ ವೆಚ್ಚ, ಇನ್ನೊಂದು ಕಡೆಯಲ್ಲಿ ಕ್ಯಾಂಪಸ್ಗಳ ಒಳಗಿರುವಂತಹ ಧರ್ಮಾಂಧತೆಯ ವಿಷಬೀಜಗಳು, ಹಲವು ಅವ್ಯವಸ್ಥೆಗಳು, ಇನ್ನು ಹಲವು ಹಲವು ಕಾರಣಗಳು. ಇದರ ಬಗ್ಗೆ ನಮಗೆ ವಿಸ್ತಾರವಾಗಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡಲು ಬೇಕಾಗಿ ನಾವು ಕರೆಯುತ್ತಿದ್ದೇವೆ ಕ್ಯಾಂಪಸ್ ಕಾನ್ಫರೆನ್ಸ್. ಇದೇ ಬರುವ ಆಗಸ್ಟ್ 24 ಮತ್ತು 25 ಮೈಸೂರು ಈದ್ಗಾ ಮೈದಾನಕ್ಕೆ.